ರಾಜ್ಯ ರಾಜಕಾರಣದಲ್ಲೂ ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ ಡಿನ್ನರ್ ಪಾಲಿಟಿಕ್ಸ್ನ ಚರ್ಚೆ ಶುರುವಾಗಿದೆ. ಬೇರೆ ಪಕ್ಷಗಳಲ್ಲಿ ಈ ಥರದ್ದು ನಡೆಯೋದಿಲ್ವೋ ಅಥವಾ ನಡೆದ್ರೂ ಸುದ್ದಿ ಆಗೋದಿಲ್ವೋ ಗೊತ್ತಿಲ್ಲ. ಕಾಂಗ್ರೆಸ್ನ ಶಾಸಕರು ಸಚಿವರು ಒಂದು ಕಡೆ ಊಟಕ್ಕೆ ಸೇರಿದ್ರೆ ಅಲ್ಲಿ ರಾಜಕಾರಣವೇ ಚರ್ಚೆ ಆಗಿಲ್ಲ ಅಂತ ಹೊರಗಡೆ ಬಂದು ಹೇಳ್ತಾರೆ. ನಂಬೋರು ಯಾರು? ರಾಜಕಾರಣಿಗಳು ಡಿನ್ನರಿಗೆ ಸೇರಿದಾಗ ರಾಜಕಾರಣ ಬಿಟ್ಟು ಇನ್ನೇನು ಚರ್ಚೆ ಆಗತ್ತೆ? ಅದರಲ್ಲೂ ಸ್ವತಃ ಮುಖ್ಯಮಂತ್ರಿಗಳೇ ಸಚಿವರೊಬ್ಬರ ಮನೆಗೆ ಬಂದು ಇನ್ನು ಮೂರು ಜನ ಸಚಿವರನ್ನು ಅಲ್ಲಿಗೆ ಕರೆದು ರಾಜಕಾರಣ ಚರ್ಚೆ ಮಾಡದೆ ಎದ್ದು ಬರ್ತಾರೆ ಅಂದ್ರೆ ನಂಬೋದಕ್ಕಾಗತ್ತಾ? ಟೈಮಿಂಗ್ ನೋಡಿ, ಉಪಮುಖ್ಯಮಂತ್ರಿ DK Shivakumar ಅವರು ವಿದೇಶ ಪ್ರವಾಸಕ್ಕೆ ಹೋಗಿರುವಾಗ ಸಿದ್ದರಾಮಯ್ಯ ಬಣದ ಕಟ್ಟಾಳು ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಇನ್ನು ಮೂರು ಜನ ಅಹಿಂದ ಸಚಿವರು ಬರ್ತಾರೆ, ಸ್ವತಃ ಮುಖ್ಯಮಂತ್ರಿಗಳು ಬರ್ತಾರೆ. ರಾಜಕಾರಣದಲ್ಲಿ ಮೂರು ಜನ ಸೇರಿದ್ರೆ ಕ್ರೌಡು, ಸುದ್ದಿಗಳ ಹೊರಗೆ ಬರದೇ ಇರ್ತಾವ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಚರ್ಚೆಯಾಗಿದೆ, ಹೆಚ್ಚುವರಿ ಡಿ ಸಿ ಎಂಗಳಾಗಬೇಕು ಅನ್ನೋ ವಿಷಯ ಚರ್ಚೆಯಾಗಿದೆ, ಸಚಿವ ಸಂಪುಟ ವಿಸ್ತರಣೆಯ ವಿಷಯ ಬಂದು ಹೋಗಿದೆ. ಸಚಿವ ಸಂಪುಟ ವಿಸ್ತರಣೆಗೆ DK Shivakumar ಅಡ್ಗಾಲ್ ಹಾಕ್ತಾ ಇದ್ದಾರೆ ಅನ್ನೋ ವಿಷಯ ಚರ್ಚೆಯಾಗಿದೆ. ಇದೆಲ್ಲ ಇಟ್ಕೊಂಡು ಸಿದ್ದರಾಮಯ್ಯನವರು ಒಂದ್ಸಲ ದಿಲ್ಲಿಗೆ ಹೋಗಿ ಬರಬೇಕು ಅನ್ನೋ ಸಲಹೆ ಬಂದಿದೆ. ಮಾಧ್ಯಮದವರು ಕೇಳಿದಾಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅನ್ನ ಮತ್ತೆ ಅಧಿಕಾರಕ್ಕೆ ತರುವ ರಣತಂತ್ರದ ಚರ್ಚೆ ಮಾಡಿದ್ವಿ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ.
ನಿನ್ನೆ ರಾತ್ರಿ ನಡೆದಿರೋ ಮೀಟಿಂಗ್ ಇದು. ಸತೀಶ್ ಜಾರಕಿಹೊಳಿ ಅವರ ಮನೆಗೆ ಸಿದ್ದರಾಮಯ್ಯನವರು ಬಂದರು. ಜೊತೆಗೆ ಪರಮೇಶ್ವರು ಅಲ್ಲಿಗೆ ಬಂದರು, ಎಚ್ ಸಿ ಮಹಾದೇವಪ್ಪನವರು ಅಲ್ಲಿಗೆ ಬಂದರು, ಕೆ ಎನ್ ರಾಜಣ್ಣ ಕೂಡ ಬಂದರು. ನಮ್ಮ ಮನೆಗೆ ಸಿ ಎಂ ಬರೋದೇನು ಹೊಸದಲ್ಲ, ಆವಾಗ ಆವಾಗ ಬರ್ತಿರ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದನ್ನು. ಮುಖ್ಯಮಂತ್ರಿಗಳ ಜೊತೆಗೆ ಮಿನಿಸ್ಟರ್ಗಳು ಮಾತಾಡಬೇಕು ಅಂದ್ರು, ಬಂದ್ಬಿಡಿ ಹಂಗಿದ್ರೆ ನಮ್ಮ ಮನೆಗೆ ಅಂತ ಕರೆದಿದ್ದೆ. ಹೊಸ ವರ್ಷದ ಸಂದರ್ಭದಲ್ಲಿ ಸೇರಿದ್ವಿ. ರಾಜಕೀಯ ಸಂಘಟನೆ ಬಗ್ಗೆ ಚರ್ಚೆಯಾಗಿರುತ್ತೆ ಸತೀಶ್ ಜಾರಕಿಹೊಳಿ ಅವರು ಹೇಳೋದು. ರಾಜಕೀಯದ ಚರ್ಚೆನೇ ಆಗಿಲ್ಲ ಅಂತ ಎಚ್ ಸಿ ಮಹಾದೇವಪ್ಪನವ್ರು ಹೇಳ್ತಾರೆ. ಕೇಳಿಸ್ಕೊಳ್ಳಿ.
ಸಿ ಎಂ ನಮ್ಮ ಮನೆಗೆ ಬಂದು ಕೂಡೋದು ಹೊಸದೇನಲ್ಲ. ಈಗ ಇಪ್ಪತ್ತು ತಿಂಗಳಲ್ಲಿ ಸುಮಾರು ಸಾರಿ ಕೂಡಿದ್ವಿ. ನಮ್ಮ ಮನೆಗೆ ಅವ್ರು ಬಂದಾರ ಅಥವಾ ಬೇರೆ ಅವರು ಮನೆಗೆ ನಾವು ಹೋಗಿದ್ವಿ. ಮೊದಲು ಹೆಂಗೆ ಮಾಡ್ತಿದ್ದ ಆ ಸಿಸ್ಟಮ್ನಲ್ಲಿ ಇದರಲ್ಲಿ ಅಲ್ಲಿ ರಾಜಕೀಯವಾಗಿ ಅಥವಾ ಬೇರೆ ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ ರೀ. ಸೊ ಹೆಂಗಾರು ಹೊಸ ವರ್ಷ ಇತ್ತು, ಭಾಳಷ್ಟು ಮಂತ್ರಿಗಳು ಕೂಡಬೇಕು, ಮಾತಾಡ್ಬೇಕಾದ್ರೆ ಅದಕ್ಕೆ ಸಿ ಎಂ ಅವ್ರು ಕರೆಸಿದ್ದು ಬಂದಿದ್ರು. ರಾಜಕೀಯ ಬಗ್ಗೆ ಸಂಘಟನೆ, ಮುಂದಿನ ಇಪ್ಪತ್ತೆಂಟರಲ್ಲಿ ನಮ್ಮ ಸರ್ಕಾರ ಬರಬೇಕು, ಇವೆಲ್ಲ ಚರ್ಚೆ ಸ್ವಾಭಾವಿಕವಾಗಿ ಆಗೇ ಆಗ್ತಾವೆ, ಆಗೋಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ.
ಅಗ್ರಿಮೆಂಟ್ ಆಗಿದೆ ಆ ತನಾಗೆ ಸಿಎಂ ಅವರು ಬದಲಾವಣೆ ಆಗ್ತಾರೆ ಅಂತ ನಿಜ ಸರ್?
ಎಲ್ಲಿ ಯಾರಿಗಾರಿಗೂ ಅಗ್ರಿಮೆಂಟ್ ಆಗಿ ನಮಗೆ ಗೊತ್ತಿಲ್ಲ, ನಮಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ ಹೇಳಿದ್ವಿ ಈಗಾಗಲೇ. ಅದರಿಂದ ನಮ್ಗೆ ಭಾಳ ದೂರ ಇದೀವಿ ನಾವು, ಬಗ್ಗೆ ಚರ್ಚೆ ಆಗಿಲ್ಲ, ಅದು ಪ್ರಶ್ನೆ ಇಲ್ಲ. ಮತ್ತೆ ಮುಂದಿನ ಇಪ್ಪತ್ತೆಂಟರಲ್ಲಿ ನಮ್ಮ ಸರ್ಕಾರ ಬರಬೇಕು, ಅದಕ್ಕೆ ಏನೇನು ಮಾಡಬೇಕು, ಜವಾಬ್ದಾರಿ ಯಾರ್ದು ಅಂತ ಏನೋ ಚರ್ಚೆ ಆಗಿದೆ.
ಐದು ವರ್ಷನೂ ಸಿದ್ದರಾಮಯ್ಯನವರೇನಾ?
ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದುವರಿ ಮುಂದುವರಿತಾರೆ.
ಅಲ್ಲ, ಹೈಕಮಾಂಡ್ ಅಂದ್ರೆ ಎಂಟ್ರಿ ಆಗಿ ಏನಾದ್ರು ಬದಲಾವಣೆ ಮಾಡುತ್ತಾ ಅಂತ ಸರ್?
ಹೈಕಮಾಂಡ್ ವಿಷಯ ನನಗೆ ಗೊತ್ತಿಲ್ಲ. ಏನಕ್ಕೆ ಪದೇ ಪದೇ ಅದನ್ನೇ ಕೇಳ್ತಿರಲ್ಲ?
ಇಲ್ಲ, ಅದೇ ಅದೇ ಚರ್ಚೆ ಆಗ್ತಾ ಇದೆ ಸರ್ ಈಗ.
ಅಲ್ಲ, ಇರ್ಬೇಕು ಅಂತ ಬಯಸ್ತಾರೆ ಸರ್ ಅಂತ.
ಸರ್, ಡಿ ಕೆ ಶಿವಕುಮಾರ್ ಅವರು ಆ ತರದ್ದು
ಅದು ಅದು ನಿಮ್ಮ ಹಂತದಲ್ಲಿ. ನಮ್ಮ ಹತ್ರ ಚಿ ಸಿ ಎಂ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾರೆ, ಅವ್ರು ಮುಂದುವರಿತಾರೆ. ಒಂಬತ್ತನೇ ವಿಶ್ವದ ಅದ್ಭುತ ಹೌದು, ಯಾಕಂದ್ರೆ ಏನು ಮಾತಾಡಿಲ್ವಲ್ಲ,
ಎರಡು ಎರಡು ಅವರು ಸರ್.
ಏನು ಮಾತಾಡಲಿಲ್ವಲ್ಲ. ಕ್ಯಾಬಿನೆಟ್ ವಿಸ್ತರಣೆ, ಪುನರ್ರಚನೆ ಅದು ಒಂದೂ ಚರ್ಚೆ ಆಗಲಿಲ್ಲ.
ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಅಥವಾ ಹೊಸದಾಗಿ ಯಾರು ಅನ್ನೋ ವಿಚಾರ.
ಅದು ನಮ್ಮ ಕೈಲಿ ಇಲ್ವೇ ಇಲ್ವಲ್ಲ. ಏನಿದ್ರು ಏನು ಮಾಡಬೇಕು ಅನ್ನೋದೆಲ್ಲ ಹೈಕಮಾಂಡ್ ವಿಷಯ ಅಲ್ವಾ?
ಈ ಕಡೆಯಿಂದ ಪುಷ್ ಆದ್ರೆ ಆ ಕಡೆಯಿಂದ ಅವರು ಕೈ ಜೋಡಿಸ್ತಾರಲ್ವಾ ಸರ್?
It is ಪುಷು ಪುಲ್ಲು ಏನಿದ್ರು ಅದು ಹೈಕಮಾಂಡೇ ತೀರ್ಮಾನ ಮಾಡೋದು.
ಒಂದು ಕಡೆ ನಿನ್ನೆ ರಾತ್ರಿ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಸಚಿವರುಗಳು ಸ್ವತಃ ಮುಖ್ಯಮಂತ್ರಿಗಳು ಬಂದು ಒಂದು ಮೀಟಿಂಗ್ ಆಗತ್ತೆ. ಕಾಕತಾಳೀಯವೋ ಏನೋ, ಎಲ್ಲರೂ ಅಹಿಂದ ಅಹಿಂದ. ಅದರ ಬೆನ್ನಲ್ಲೇ ಮಧ್ಯಾಹ್ನ ಹಳೆ ಮೈಸೂರು ಭಾಗದ ಕಾಂಗ್ರೆಸ್ ನಾಯಕರ ಸಭೆ. ಇದರಲ್ಲಿ ಒಕ್ಕಲಿಗ ಶಾಸಕರೇ ಇದ್ರು ಅನ್ನೋದು ಕಾಕತಾಳೀಯವ? ಅದು ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ. ಸಚಿವ ಚಲುವನಾರಾಯಣ ಸ್ವಾ ಚಲ್ ಚಲುವರಾಯಸ್ವಾಮಿ ಅವರ ಮನೆಯಲ್ಲಿ ಸಭೆ. ಇತ್ತೀಚೆಗಷ್ಟೇ ಗತಿಸಿದ ಹಿರಿಯ ನಾಯಕ ಎಸ್ ಎಂ ಕೃಷ್ಣ ಅವರ ಸ್ಮರಣೆಯ ಸಮಾವೇಶವೊಂದನ್ನು ಮಾಡಬೇಕು ಅಂತ. ಅಹಿಂದ ಸಚಿವರ ಸಭೆಯ ಬೆನ್ನಲ್ಲೇ ಒಕ್ಕಲಿಗ ಸಚಿವರೊಬ್ಬರ ಮನೆಯಲ್ಲಿ ಒಕ್ಕಲಿಗ ಶಾಸಕರ ಸಭೆ ನಡೆಯುತ್ತೆ. ಏನೆಲ್ಲ ಹಿಂಗೆ ಸೇರಿದ್ದೀರಿ ಅಂದ್ರೆ ಎಸ್ ಎಂ ಕೃಷ್ಣ ಅವರಿಗೊಂದು ಶ್ರದ್ಧಾಂಜಲಿ ಸಮಾವೇಶ ಮಾಡುವ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸೇರಿದ್ವಿ ಅಂತಿದ್ದಾರೆ. ಚಲುವರಾಯಸ್ವಾಮಿ, ಗಣಿಗ ರವಿ, ಉದಯ್ ಕುಮಾರ್, ರಮೇಶ್ ಬಂಡಿ ಸಿದ್ದೇಗೌಡ, ದಿನೇಶ್ ಗೂಳಿಗೌಡ, ಮಧು ಮಾದೇಗೌಡ, ಮಾಜಿ ಶಾಸಕರಾದ Marithibbegowda, H B Ramu, K B Chandrashekar ಸೇರಿದಂತೆ ಹಲವರು ಇದರಲ್ಲಿ ಭಾಗಿಯಾಗಿದ್ದರು.
ಈಗ ಯಾರು ಬದಲಾವಣೆ ಮಾಡೋಕ್ಕೆ ಯಾರು ಹೇಳಿದರು? ನೀವು ಹೇಳಿದ್ರಾ? ಗೊತ್ತಿಲ್ಲಪ್ಪ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಈಗ.
ಅಧಿಕಾರ ಹಂಚಿಕೆ ಆಗಿದೆ ಅಂತ.
ನೋಡಿ, ನಮ್ಮ ಪಕ್ಷದಲ್ಲಿ ಯಾವುದೇ ಬದಲಾವಣೆ ಮುಂದುವರಿಕೆ ಏನೇ ಇದ್ರೂ ಪಕ್ಷದ ಹೈಕಮಾಂಡ್ ಇದೆ. ಖರ್ಗೆ ಅವರು ಅಧ್ಯಕ್ಷರಿದ್ದಾರೆ, ರಾಹುಲ್ ಗಾಂಧಿಯವರಿದ್ದಾರೆ. ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ನೋಡಲಿಕ್ಕೆ ಸುರ್ಜೇವಾಲ ವೇಣುಗೋಪಾಲ್ ಇದ್ದಾರೆ. ನಾವು ಸಿದ್ದರಾಮಯ್ಯನವರು, DK Shivakumar ಇದನ್ನು ಮೀರಿ ತೀರ್ಮಾನ ತಗೊಳ್ತಕ್ಕಂಥದ್ದು ಪಕ್ಷ ಇದೆ. ಅವರು ಏನಾದ್ರು ಇದ್ದರೆ ಅವ್ರ ಹತ್ರ ಮಾತಾಡ್ತಾರೆ, ಅವರು ನಮ್ಮ ಹತ್ರ ಮಹದೇವಪ್ಪನ ಹತ್ರ ಮಾತಾಡಿ ಏನು ತೀರ್ಮಾನ ತಗೊಳ್ಳಲ್ಲ. ಅದರಿಂದ ಸಿದ್ದರಾಮಯ್ಯನವರು, DK Shivakumar ಅನ್ಯೋನ್ಯವಾಗಿದ್ದಾರೆ. ಈ ವಿಚಾರ ಏನೇ ಇದ್ರೂ ತೀರ್ಮಾನ ಪಕ್ಷ ತಗೊಳುತ್ತೆ. ಸೇರಬಾರ್ದು ಅಂತೇನು ಪಕ್ಷದ ಸಂಘಟನೆಗೆ ಈಗ ನಾವು ಒಂದ್ ಎರಡು ಸಲ ಒಕ್ಕಲಿಗರ ಮೀಟಿಂಗ್ ಕರೆದಿದ್ದು, ಲಿಂಗಾಯತರ ಮೀಟಿಂಗ್ ಕರೆದಿದ್ದು, ಅದೇ ರೀತಿ ಅಹಿಂದ ಅವರು ಮೀಟಿಂಗ್ ಮಾಡಿ ಪಕ್ಷ ಸ್ಟ್ರೆಂಥನ್ಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ರೆ ತಪ್ಪು ಅಂತ ಹೇಳೋಕ್ಕಾಗುತ್ತಾ? ನನಗಿಂತ ಎಲ್ಲ ಸೀನಿಯರ್ ಇದ್ದಾರೆ, ನಾನೇನು ಎಲ್ಲರಿಗಿಂತ ಸೀನಿಯರ್ ಅಲ್ಲ. ಆ ಜ ಮಂತ್ರಿಗಳಾಗಲಿ, ಶಾಸಕರಾಗಲಿ, ಪಕ್ಷದ ಮುಖಂಡರಾಗಲಿ ಹೇಳಿಕೆಗಳಿಗೆ ನಾನು ಪ್ರತಿ ಹೇಳಿಕೆ ಕೊಡ್ತಕ್ಕಂಥದ್ದಲ್ಲ. ಅದಕ್ಕೆ ಸ ಅದು ಕೊಡಬೇಕಾದದ್ದು ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಅದು ಬಿಟ್ಟರೆ A I C C.
K P C C ಅಧ್ಯಕ್ಷ
So ಅದರಿಂದ ನಾನು ಯಾವುದೇ ಮಂತ್ರಿಗಳ ಹೇಳಿಕೆಗೆ ಅದು ನಾನು ಯಾವತ್ತೂ ಹೇಳಿ ಕೊಟ್ಟಿಲ್ಲ, ಅದು ಕೊಡೋ ಅಂತ ನನಗೆ ಸಂಬಂಧ ಅಲ್ಲ.
ಸರ್, ಒಬ್ಬರ ಬಳಿ ಎರಡು.
ನಮ್ಮ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ ಮಾರುತೇಶ್ ನೇರ ಸಂಪರ್ಕದಲ್ಲಿದ್ದಾರೆ, ಜೊತೆಗೆ ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಮೊದಲು ಮಾರುತೇಶ್ನೇ ಕೇಳ್ತೀನಿ. ಮಾರುತೇಶ್, ಏನಾಯ್ತಂತೆ ನಿನ್ನೆ ಆ್ಯಕ್ಚುಲಿ ಸತೀಶ್ ಜಾರಕಿಹೊಳಿ ಅವರು ಮನೆಯಲ್ಲಿ?
ನಿನ್ನೆ ಸಭೆಯಲ್ಲಿ ಎರಡು ಪ್ರಮುಖ ವಿಚಾರಗಳು ಚರ್ಚೆಯಾಗಿದ್ದಾವೆ ಅನ್ನುವಂಥ ಮಾಹಿತಿ. ಒಂದು, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಗೆ ಸಿದ್ದರಾಮಯ್ಯನವರ ಬಳಿ ಎಲ್ಲರೂ ಕೂಡ ಒತ್ತಡವನ್ನು ಹಾಕಿದ್ದಾರೆ. ಯಾಕಂದ್ರೆ ಹೈಕಮಾಂಡ್ ಗಮನಕ್ಕೆ ತನ್ನಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ನಿಶ್ಚಿತವಾಗಿಯೂ ಆಗಬೇಕು.
ಹ್ಞೂ
ಕಾರಣ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಪೂರ್ಣ ಪ್ರಮಾಣದ ಪಕ್ಷದ ಅಧ್ಯಕ್ಷರಿರಬೇಕು, ರಾಜ್ಯಾದ್ಯಂತ ಓಡಾಡಬೇಕು. ಈಗಿರ್ತಕ್ಕಂಥವ್ರು ಡಿ ಸಿ ಎಂ ಆಗಿದ್ದಾರೆ, ಎರಡು ಖಾತೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಸ್ಥಾನದಲ್ಲೂ ಕೂಡ ಮುಂದುವರಿತಾ ಇದ್ದಾರೆ. ಹೀಗಾಗಿ ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಸಂಘಟನೆ ದೃಷ್ಟಿಯಿಂದ, ಯಾಕಂದರೆ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪಕ್ಷ ಸಂಘಟನೆ ಆಗಲಿ, ಪಕ್ಷದ ಚಟುವಟಿಕೆಗಳಾಗಲಿ, ಯಾವ್ದಾದ್ರು ಕಾರ್ಯಕ್ರಮಗಳಿದ್ದಾಗ ಸೇರಿ ಮಾಡುವಂಥದ್ದು ಬಿಟ್ಟರೆ ಪಕ್ಷದ ಬಲವರ್ಧನೆಗಾಗಿ ಯಾವುದೇ ರೀತಿಯಾದಂತಹ ಗಂಭೀರ ಪ್ರಯತ್ನಗಳಾಗ್ತಾ ಇಲ್ಲ.
ಹ್ಞೂ
ಸೊ ಆ ಒಂದು ಆ ಒಂದು ಆರೋಪ ಅಂತೂ ನಿಶ್ಚಿತವಾಗಿ ಇದೇ ಇದೆ. ಆ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಪದೇ ಪದೇ ಹೇಳ್ತಾ ಇದ್ರು, ಕಾಂಗ್ರೆಸ್ ಪಕ್ಷಕ್ಕೆ ಪೂರ್ಣ ಪ್ರಮಾಣದ ಅಧ್ಯಕ್ಷರ ಅವಶ್ಯಕತೆ ಇದೆ ಅಂತ.
ಸೊ ಫುಲ್ ಟೈಮ್ ಅಧ್ಯಕ್ಷರು ಬೇಕು ಅನ್ನಿಸ್ತಾ ಇದೆ ಇವ್ರಿಗೆ.
ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರಬೇಕು ಅಂತ ಹೇಳ್ತೀವಿ, ಬರೀ ಸರ್ಕಾರದಲ್ಲಿ ಒಳ್ಳೆ ಆಡಳಿತ ಕೊಟ್ಟರೆ ಅಲ್ಲ, ಪಕ್ಷ ಸಂಘಟನೆ ಕೂಡ ಅಷ್ಟೇ ಪ್ರಬಲವಾಗಿ ಆಗಬೇಕು ಅನ್ನುವಂಥದ್ದು ಇದೆ. ಸೊ ಆ ಕಾರಣಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪೂ ಅಧಿಕಾರಕ್ಕೆ ಬರಬೇಕಂದ್ರೆ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅಂತ. ಸೊ ಇದು ಪದೇ ಪದೇ ಒತ್ತಾಯಗಳಾಗ್ತಾ ಇದೆ. ಮೊನ್ನೆ ಬೆಳಗಾವಿಯ ಸೆಷನ್ನಲ್ಲೂ ಕೂಡ ಉದಯಪುರದ ನಿರ್ಣಯಗಳನ್ನು ಹಂಡ್ರೆಡ್ ಪರ್ಸೆಂಟ್ ಜಾರಿ ಮಾಡಬೇಕು, ಮಾಡ್ತೀವಿ ಅಂತಾನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಆ ಉದಯಪುರದ ರೆಸೊಲ್ಯೂಷನ್ನಲ್ಲಿ ಬಹಳ ಪ್ರಮುಖವಾಗಿ ಇರುವಂಥದ್ದು ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನುವಂಥದ್ದು. ಅದನ್ನು ಎಷ್ಟರ ಮಟ್ಟಿಗೆ ಜಾರಿಗೊಳಿಸ್ತಾರೆ ಅನ್ನೋದು ಸದ್ಯಕ್ಕಿರುವಂಥ ಪ್ರಶ್ನೆ.
ಹ್ಞೂ
ಆ ಪ್ರಶ್ನೆ ಎತ್ತಿದ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರೇ ಅದನ್ನು ಹೇಳಿದ ಮೇಲೆ ಸಹಜವಾಗಿ ಇಲ್ಲಿ ರಾಜ್ಯ ನಾಯಕರು ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಗೆ ಒತ್ತಡ ಹಾಕುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ನಿನ್ನೆ ಸಭೆಯಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ ಬಹಳ ಗಂಭೀರವಾಗಿ ನಡೆದಿದೆ. ಅದರ ಪ್ರಮುಖವಾಗಿ ರೇಸ್ನಲ್ಲಿರ್ತಕ್ಕಂಥವರು ಸತೀಶ್ ಜಾರಕಿಹೊಳಿ, ರಾಜಣ್ಣ ಕೂಡ ನನಗೆ ಸಚಿವ ಸ್ಥಾನ ಬಿಡೋಕ್ಕೆ ನಾನು ರೆಡಿ ಇದ್ದೀನಿ, ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಕೊಡೋದಾದ್ರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅವರು ಕೂಡ ಸಭೆಯಲ್ಲಿದ್ದರು. ಮುಖ್ಯಮಂತ್ರಿಗಳ ಗಮನಕ್ಕೆ ಇದನ್ನು ತಂದಿದ್ದಾರೆ. ಹೈಕಮಾಂಡ್ನ ಮೇಲೆ ಒತ್ತಡ ಹಾಕಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಿಸ್ಬೇಕು ಅನ್ನುವಂಥ ಒಂದು ವಿಚಾರ. ಇನ್ನೊಂದು ಬಹಳ ಪ್ರಮುಖ ವಿಚಾರ, DK Shivakumar ಅವರು ತಮ್ಮ ಇಲಾಖೆ ಮಾತ್ರ ಅಲ್ಲದೆ ಬೇರೆ ಬೇರೆ ಇಲಾಖೆಗಳಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಿದ್ದಾರೆ. ಇದನ್ನ ನೀವು ಸರಿಪಡಿಸ್ತೀರೋ ಅಥವಾ ಹೈಕಮಾಂಡ್ ಗಮನಕ್ಕೆ ನಾವೇ ತಂದು ಸರಿಪಡಿಸಬೇಕಾದಂಥ ಪರಿಸ್ಥಿತಿ ಇದೆಯೋ, ಇದನ್ನ ಗಮನಿಸಿ ಅನ್ನುವಂಥ ಒತ್ತಾಯವನ್ನು ಕೂಡ ಸಿದ್ದರಾಮಯ್ಯನವರ ಬಳಿ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಇದಕ್ಕೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ, ಕೇವಲ ದೂರುಗಳನ್ನು ಆಲಿಸಿದ್ದಾರೆ ಅನ್ನುವಂಥದ್ದಷ್ಟೇ ಸದ್ಯಕ್ಕಿರುವಂಥ ಮಾಹಿತಿ. ಈ ಎರಡು ಪ್ರಮುಖ ವಿಚಾರಗಳು ನಿನ್ನೆ ನಡೆದಂಥ ಸಭೆಯಲ್ಲಿ ಚರ್ಚೆಗೆ ಬಂದಿದೆ. ಚರ್ಚೆಗೆ ಬರಲಾದ್ದು ಮತ್ತು ಈ ಸಭೆಯ ಮೂಲಕ ಮೆಸೇಜ್ ಪಾಸ್ ಮಾಡಿದ್ದು ಸತೀಶ್ ಜಾರಕಿಹೊಳಿ. ಯಾಕಂದ್ರೆ ಅವರೇ ಎಲ್ಲರನ್ನ ಆಹ್ವಾನಿಸಿದ್ರು. ಈ ರೀತಿಯಾದಂಥ ಒಂದು ಸಭೆ ಆದರೆ ಒಂದು ಮೆಸೇಜ್ ಪಾಸ್ ಆಗುತ್ತೆ ಅನ್ನೋದು ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಗೊತ್ತು. ಅದು ನೇರವಾಗಿ DK Shivakumar ಅವರಿಗೆ. ಕಾರಣ, ಬೆಳಗಾವಿಯ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ಗಮನಿಸಿದಾಗ, ಯಾಕಂದ್ರೆ ಆರು ತಿಂಗಳ ಹಿಂದೆನೇ ಬೆಳಗಾವಿ ಜಿಲ್ಲಾಧ್ಯಕ್ಷರ ಹೆಸರನ್ನ ಫೈನಲ್ ಮಾಡಿ ಕೊಟ್ಟಾಗ್ಲೂ ಕೂಡ ಇಲ್ಲಿಯ ತನಕ ಅದನ್ನ, ಅಂದ್ರೆ ಯಾಕಂದ್ರೆ ಎಲ್ಲ ನಾಯಕರು ಒಪ್ಪಿದ ಮೇಲೆ ಅದನ್ನ ಅಧ್ಯಕ್ಷರಾಗಿ ನೇಮಿಸುವಂತ ಕೆಲಸ ಇಲ್ಲಿಯ ತನಕ ಆಗಿಲ್ಲ ಅನ್ನೋದು ಸತೀಶ್ ಜಾರಕಿಹೊಳಿಗೆ ಸಾಕಷ್ಟು ಬೇಸರವನ್ನು ಉಂಟು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಬ್ಬರ ಹೆಸರನ್ನು ನಿರ್ಣಯ ಮಾಡಿ ಕಳಿಸಿದ ಮೇಲೆ ಅದನ್ನು ಅಧಿಕೃತವಾಗಿ ಆದೇಶ ಮಾಡಬೇಕಾಗಿದ್ದು ಕೆ ಪಿ ಸಿ ಸಿಯ ಜವಾಬ್ದಾರಿ. ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಏನಾದರೂ ಆಕ್ಷೇಪಗಳಿದ್ರೆ ಅದು ತಿಳಿಸ್ಬೇಕು. ಈ ಹಿಂದೆ ಸತೀಶ್ ಜಾರಕಿಹೊಳಿ ಇದೇ ಕುಮಾರ ಕೃಪಾದ DK Shivakumar ಅವರ ನಿವಾಸಕ್ಕೆ ಹೋದಾಗಲೂ ಕೂಡ ಈ ವಿಚಾರವನ್ನು ಸತೀಶ್ ಜಾರಕಿಹೊಳಿ ಬಹಳ ಗಂಭೀರವಾಗಿ DK Shivakumar ಅವರ ಮುಂದೆ ಪ್ರಸ್ತಾಪ ಮಾಡಿದ್ರು. ಅದು ಆಗದೇ ಇರುವಂಥದ್ದು ಇನ್ನೊಬ್ಬರನ್ನ ಯಾರನ್ನೋ ಕರೆತರುವಂತಹ ಪ್ರಯತ್ನ ಆಗ್ತಾ ಇದೆ ಅನ್ನೋದು ಕೂಡ ಸತೀಶ್ ಜಾರಕಿಹೊಳಿ ಅವರ ಬೇಸರಕ್ಕೆ ಕಾರಣ ಆಗಿದೆ.
ಓಕೆ.
ಜಿಲ್ಲಾ ರಾಜಕಾರಣದಲ್ಲಿ ಜಿಲ್ಲಾ ವರ್ಗ ಜಿಲ್ಲೆಯಲ್ಲಿರುವಂಥ ಅಧಿಕಾರ ವರ್ಗಗಳ ಮೇಲೆ DK Shivakumar ಸಾಧಿಸ್ತಾ ಇರುವಂಥ ಹಿಡಿತದ ವಿಚಾರದ ಬಗ್ಗೆಯೂ ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಆಕ್ಷೇಪ ಇದೆ. ಅದಕ್ಕೆ ಸಿ ಟಿ ರವಿ ಅವರ ಅಲ್ಲಿ ಪ್ರಕರಣದಲ್ಲಿ ನಡೆದುಕೊಂಡಂಥ ರೀತಿ ಬಗ್ಗೆ ಬಹಿರಂಗವಾಗಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಪದೇ ಪದೇ ಇದು ಆಗ್ತಾ ಇರೋದ್ರಿಂದ ಆ ಆ ಒಂದು ಬೇಸರದ ಕಾರಣಕ್ಕಾಗಿ ಈ ಸಭೆ ಸೇರ್ತು. ಆ ಸಭೆಯಲ್ಲಿ ಆ ವಿಚಾರ ಚರ್ಚೆ ಆಗದೇ ಇದ್ರೂ ಕೂಡ ಈ ಸಭೆ ಸೇರಿರೋದ್ರಿಂದ ಒಂದು ಮೆಸೇಜ್ ಪಾಸ್ ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ. ಕಾರಣ, ಈ ಹಿಂದೆ ಇದೇ ಸತೀಶ್ ಜಾರಕಿಹೊಳಿ ತಮ್ಮದೇ ತಂಡವನ್ನು ಕಟ್ಕೊಂಡು ಇದೇ ಕಾರಣಕ್ಕೆ, ಅಂದರೆ ಬೆಳಗಾವಿಯ ರಾಜಕಾರಣದಲ್ಲಿ DK Shivakumar ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಸಿಡಿದೆದ್ದು ತಮ್ಮ ಶಾಸಕರ ತಂಡ ಕಟ್ಕೊಂಡು ದಸರಾ ತೋರಿಸ್ಲಿಕ್ಕೆ ಹೋಗುವಂಥ ಶಕ್ತಿ ಪ್ರದರ್ಶನದ ರೀತಿ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡಿದ್ರು. ಅದು ವೇಣುಗೋಪಾಲ್ ಅವ್ರಿಗೆ ಗೊತ್ತಾಗಿ ಅವರು ಮುಖ್ಯಮಂತ್ರಿಗಳಿಗೆ ತಿಳಿಸಿ ಇದು ಆಗದೇ ಇರೋ ರೀತಿ ನೋಡ್ಕೊಳ್ಬೇಕು ಅನ್ನುವಂಥ ಸೂಚನೆ ಕೊಟ್ಟ ಮೇಲೆ ಆ ದಸರಾ ಪ್ರವಾಸ ರದ್ದಾಯಿತು. ಆಗ ಹಸ್ತಕ್ಷೇಪದ ವಿಚಾರ ತಣ್ಣಗಾಗಿತ್ತು. ಈಗ ಆಗಿರುವಂಥ ಬೆಳವಣಿಗೆ ಕಾಂಗ್ರೆಸ್ ಅಧಿವೇಶನ ಇರ್ಬೋದು, ಸಿ ಟಿ ರವಿ ಅವರ ಪ್ರಕರಣದಲ್ಲಿರ್ಬೋದು, ಜಿಲ್ಲಾಧ್ಯಕ್ಷರ ನೇಮಕ ಪ್ರಕರಣದಲ್ಲಿರ್ಬೋದು. ಸೊ ಈ ಪ್ರಕರಣದಲ್ಲಿ ಆಗ್ತಾ ಇರುವಂಥ ತಿಕ್ಕಾಟಕ್ಕೂ ಒಂದು ಮೆಸೇಜ್ ಪಾಸ್ ಮಾಡುವ ರೀತಿಯಲ್ಲಿ ನಿನ್ನೆ ಸಭೆಯನ್ನು ಸತೀಶ್ ಜಾರಕಿಹೊಳಿ ಅವರು ಅವ್ರ ನಿವಾಸದಲ್ಲಿ ಮಾಡಿದ್ದಾರೆ. ಅಂದರೆ ನೀವು ಜಿಲ್ಲಾ ರಾಜಕಾರಣದಲ್ಲಿ ಹಸ್ತಕ್ಷೇಪ ಆಗಿ ನೀವು ಡಿಸ್ಟರ್ಬ್ ಮಾಡ್ತೀರಿ, ಅದರಲ್ಲಿ ನೀವು ತಮ್ಮ ಅಸ್ತಿತ್ವ ಸಾಧಿಸಲಿಕ್ಕೆ ಮುಂದಾಗ್ತೀರಿ ಅಂದರೆ ನಾವು ರಾಜ್ಯ ರಾಜಕಾರಣದಲ್ಲೂ ಮಾಡಲಿಕ್ಕೆ ಗೊತ್ತು ಅನ್ನುವಂಥ ಒಂದು ಮೆಸೇಜ್ ಪಾಸ್ ಮಾಡುವ ಸಲುವಾಗಿಯೂ ಕೂಡ ಈ ಸಭೆ ನಡೆದಿದೆ ಅನ್ನುವಂಥ ಮಾಹಿತಿಗಳಿದ್ದಾವೆ. ಅಜಿತ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.